ಸ್ನೇಹಿತರೆ ನಮಸ್ಕಾರ. ತಾವೇನು ನೋಡ್ತಾ ಇದ್ದೀರ ಇದು ಬೋರ್ಡು ಇಡೀ ರಾಜ್ಯದ ಹಾಗೂ ಇಡೀ ದೇಶದ ಎಲ್ಲ ಹಿಸ್ಟಾರಿಕಲ್ ಪ್ಲೇಸ್ಗಳಿರುವಂಥ ಒಂದು ಒಂದು ಎಲ್ಲ ಹಿಸ್ಟಾರಿಕಲ್ ಪ್ಲೇಸ್ಗಳಲ್ಲಿದೆ. ಉದಾಹರಣೆಗೆ ಸೋಮನಾಥಪುರ ಆಗಿರ್ಬೋದು ಅಥವಾ ಹಳೆಬೀಡು, ಬೇಲೂರು, ಇಂಥ ಹಿಸ್ಟಾರಿಕಲ್ ಪ್ಲೇಸ್ಗಳಲ್ಲಿ ಈ ಬೋರ್ಡ್ ಹಾಕಿರ್ತಾರೆ. ಉಚಿತವಾದಂಥ ಶೌಚಾಲಯ. ಯಾಕೆಂದರೆ ಇಡೀ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದ ಬೇರೆ ಬೇರೆ ಮೂಲೆಗಳಿಂದ ಮತ್ತು ರಾಜ್ಯದ ಬೇರೆ ಬೇರೆ ಮೂಲೆಗಳಿಂದ ಪ್ರವಾಸಿಗರು ಬರ್ತಾರೆ ಅಂತ ಉಚಿತವಾಗಿ ಒಂದು ಉಚಿತ ಇರುವಂಥ ಒಂದು ಶೌಚಾಲಯನ ಇರುತ್ತೆ. ಹಾಗಾಗಿ ಇದನ್ನು ಮೇಂಟೈನ್ ಮಾಡ್ತಾಯಿಲ್ಲ. ಇದನ್ನ ಇದು ತೆಗೆದಿರೋದು ಬೇಲೂರಿನಲ್ಲಿ, ಬೇಲೂರು ದೇವಸ್ಥಾನ ಎದುರುಗಡೆ ಇರುವಂಥ ಒಂದು ಶೌಚಾಲಯದಲ್ಲಿ. ಯಾಕೆ ಇದನ್ನು ಮಾಡ್ತಾಯಿದ್ದೀನಿ ಅಂತ ಸುದ್ದಿನ, ಅಲ್ಲಿ ಮೇಂಟೆನೆನ್ಸ್ ಇಲ್ಲ, ಜೊತೆಗೆ ಮೂಲಭೂತ ಸೌಕರ್ಯಗಳಿಲ್ಲ ಅಲ್ಲಿ. ಆದರೆ ಕೇಂದ್ರ ಸರ್ಕಾರ ಕೊಟ್ಟಿರೋದು ಇಡೀ ದೇಶದ ಯಾರೇ ಒಂದು ಸಾರ್ವಜನಿಕವಾಗಿ ಬಂದಂಥ ಪ್ರವಾಸಿಗರಿಗೆ ತೊಂದರೆ ಆಗಬಾರ್ದು ಅಂತ ಉಚಿತವಾಗಿ ಕೊಟ್ಟಿರುವಂಥದ್ದು. ಟೈಮಿಂಗ್ಸ್ ಕೂಡ ಇರುತ್ತೆ, ಏಳರಿಂದ ಬೆಳಗ್ಗೆ ಏಳರಿಂದ ಸಂಜೆ ಎಂಟು ಅಂತ. ಆದರೆ ಇಲ್ಲಿ ಯಾರು ಕೂಡ ಮೇಂಟೈನ್ ನೆಟ್ಟಿಗೆ ಮಾಡಲ್ಲ, ಜೊತೆಗೆ ಯಾವ ಮೂಲಭೂತ ಸೌಕರ್ಯಗಳಿಲ್ಲ ಅಂತ ಹೇಳಿದೆ. ಜೊತೆಗೇನು ಅಂತಂದರೆ ಹೊರದೇಶದಿಂದ ಬಂದಂಥ ಪ್ರವಾಸಿಗರು ನಮ್ಮ ದೇಶನ ಉಗಿಬಾರ್ದು ಅಂತ ನೆಟ್ಟಿಗೆ ಮಡಿಕೊಳ್ಳಿ ಅಂತ ನೆಟ್ ಇದನ್ನು ಮಾಡಿಕೊಟ್ಟಿರೋಂಥದ್ದು ಮೋದಿಯವರು. ಇದು ಕಾನ್ಸೆಪ್ಟು, ಕೇಂದ್ರ ಸರ್ಕಾರ ಕಾನ್ಸೆಪ್ಟು. ನಿಮ್ಮ ಯೋಗ್ಯತೆಗೆ ಜನಪ್ರತಿನಿಧಿಗಳೇ, ನಿಮ್ಮ ಯೋಗ್ಯತೆಗೆ ಕೊಟ್ಟಂಥ ಮೂಲಭೂತ ಸೌಕರ್ಯಗಳನ್ನ ನೆಟ್ಟಿಗೆ ಬಳಸ್ಕೊಳ್ಳಿಲ್ಲ ಅಂದರೆ ಏನಕ್ಕೆ ಮಾಡ್ಬೇಕು ನೀವು? ನೋಡಿ, ಇದು ಬೇಲೂರಿನಲ್ಲಿರುವಂಥದ್ದು ಬೋರ್ಡು, ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬೇಲೂರಲ್ಲಿ ಮೇಂಟೆನೆನ್ಸ್ ಇಲ್ಲ, ಟಾಯ್ಲೆಟ್ ಮೇಂಟೆನೆನ್ಸ್ ಇಲ್ಲ. ಜೊತೆಗೆ ಪ್ರವಾಸಿಗೆ ಬರ್ತಾರೆ, ಏನು ಬೇರೆ ಬೇರೆ ದೇಶದ ಪ್ರವಾಸಿಗರು, ಕ್ಯಾಕರ್ಸ್ ಮಕ್ಕೋಗಿದ್ದಾರೆ ನಮ್ಮ ದೇಶದ ಬಗ್ಗೆ. ಒಂಚೂರಾರು ನಿಮ್ಗೆ ಏನೋ ದೇಶದ ಬಗ್ಗೆ ಅಭಿಮಾನ ಇದ್ದರೆ ಅವ್ನು ಯಾವನ್ ಇದ್ದೀರ ಅಲ್ಲಿ ಜನಪ್ರತಿನಿಧಿಗಳು, ಆ ಭಾಗದ ಪುರಸಭೆಯಿಂದ ಹಿಡಿದು ಎಂ ಪಿ ಎಮ್ ಎಲ್ ಎವರೆಗೂ ಅದನ್ನು ಫಸ್ಟು ರೆಡಿ ಮಾಡಿಸಿ. ಅಲ್ಲೋಗಿ ನೋಡಿ, ಮೊದಲು ನೀವು ಹೋಗಿ ಉಜ್ಜೋದು ನೋಡಿ, ಗೊತ್ತಾಗುತ್ತೆ. ಆಯಿತಾ? ನಿಮ್ಮ ತಕ್ಕ ನಿಮ್ಮ ಕಾಲ ಮೇಲೆ ಬೀಳುತ್ತೆ ಜನಪ್ರತಿನಿಧಿಗಳೇ. ಅಲ್ಲ ರೀ, ಫ್ರೀಯಾಗಿ ಕೊಟ್ಟಂಥದ್ದು ನೀವು ನೆಟ್ಟಿಗೆ ಮಾಡಲಿಲ್ಲ ಅಂತಂದರೆ ಇನ್ನೇನು ರೀ ಮಾಡಿದ್ರಿ ನೀವು ಮೇಂಟೆನೆನ್ಸ್ನ? ಹಾಂ, ಅಲ್ಲಿ ನೋಡ್ಕೊಳ್ಳೋಕ್ಕೂ ಕೂಡ ಸರಿಯಾಗಿ ಯಾರೂ ಇರೋಲ್ಲ. ಹಾಗಾಗಿ ಇದು ದೇಶದ ಒಂದು ಮರ್ಯಾದೆ ಕಳೆಯುವಂಥ ವಿಚಾರ. ಯಾಕೆಂದರೆ ಹಿಸ್ಟಾರಿಕಲ್ ಪ್ಲೇಸಲ್ಲಿ ಉಚಿತವಾಗಿ ಶೌಚಾಲಯ ಕೊಟ್ಟಿರೋದು ಕೇಂದ್ರ ಸರ್ಕಾರ. ನಿಮ್ಮ ಯೋಗ್ಯತೆಗೆ ಅದನ್ನು ಕರೆಕ್ಟಾಗಿ ಉಳ್ಸ್ಕೊಳಕ್ಕೆ ಬರಲಿಲ್ಲ ಅಂದರೆ, ಬಳಸ್ಕೊಳಕ್ಕೆ ಬರಲಿಲ್ಲ ಅಂದರೆ ನೀವೆಲ್ಲ ಯಾಕೆ ಜನಪ್ರತಿನಿಧಿ ಆಗಿರ್ತೀರಿ? ನಿಮ್ಮ ಯೋಗ್ಯತೆ ಅಲ್ವಾ ನಿಮಗೆ ಜನಪ್ರತಿನಿಧಿಯಾಗಿ ಒಂದು ಒಂದು ಶೌಚಾಲಯ ಮೇಂಟೈನ್ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಇನ್ನೇನು ರೀ ಊರು ಮೇಂಟೈನ್ ಮಾಡಿಸ್ತೀರ ನೀವು? ಸಂಬಂಧಪಟ್ಟಂಥ ಪುರಸಭಾ ಅಧಿಕಾರಿಗಳು ಯಾರು ಬೇಲೂರಿನವ್ರು ಇದ್ದೀರಾ, ಅವ್ರಿಗೆ ಹೋಗಿ ಮೇಂಟೆನೆನ್ಸ್ ನೆಟ್ಟಿಗೆ ಮಾಡಿ ಅಂತೇಳಿ ಫಸ್ಟು ನೀವು ಅದನ್ನು ಬಳಸಿ ನೋಡಿ, ಗೊತ್ತಾಗುತ್ತೆ. ಹಾಗಾಗಿ ಇಡೀ ದೇಶದ ಕತೆ ಇದು. ಪ್ರವಾಸಿಗರು ಬಂದು ನಮ್ಗೆ ಈಗಲೇ ನಮ್ಮ ದೇಶದ ಬಗ್ಗೆ ಇಲ್ಲದೆ ಸ್ಥಳದೆಲ್ಲ ಬರೀತಾರೆ, ಆದರೆ ಮೋದಿಯವರಿಂದ ಹೊಗಳ್ತಾ ಇದ್ದಾರೆ. ಅದನ್ನು ಉಗಿಯೋ ಕೆಲಸ ಮಾಡೋ ಕೆಲಸ ಮಾಡಬೇಡಿ, ಆಯಿತಾ? ನಿಮ್ಗೆ ಅಷ್ಟಾರು ನಿಮ್ಗೆ ಏನು ಕಾಳಜಿ ಇದ್ದರೆ ಬೇಲೂರು ದೇವಸ್ಥಾನ ಎದುರುಗಡೆ ಇರುವಂಥ ಒಂದು ಶೌಚಾಲಯಕ್ಕೆ ಹೋಗಿ ನೋಡಿ ಜನಪ್ರತಿನಿಧಿಗಳೇ ನೀವು, ಎಂ ಪಿ ಎಮ್ ಎಲ್ ಎಗಳೇ ಗೆದ್ದಂಥ ಜನಪ್ರತಿನಿಧಿಗಳೇ, ಒಂದಷ್ಟು ಹೋರಾಟಗಾರರು ಕೂಡ ಅಲ್ಲಿ ಹೋಗಿ ನೋಡಿ ನೀವು, ಯಾವುದೇ ಸಂಘಟನೆ ಹೋರಾಟಗಾರರು ಅಲ್ಲಿ ನಮ್ಮ ದೇಶದಲ್ಲಿ ಫ್ರೀಯಾಗಿ ಕೊಟ್ಟರು ನೀವು ಬಳಸ್ಕೊಳ್ಳೋಕೆ ಯೋಗ್ಯತೆ ಅನ್ನಂತ ಈಗ ಬಳಸೋಕೆ ಯೋಗ್ಯತೆ ಇಲ್ಲದೆ ಇರೋಂಥವ್ರು ಜನಗಳು ನೀವು ಇದ್ದೀರಲ್ಲ ಕೆಲವರು. ಮತ್ತು ಸಪ್ರಜೆಗಳು ಏನೂ ಕೇಳಲ್ಲ, ಅಲ್ಲಿ ಯಾರು ಅಕ್ಕಪಕ್ಕ ಇರ್ತೀರಾ ಏನೂ ಕೇಳಲ್ಲ ನೀವು. ನೋಡಿ, ನಾನು ಮೈಸೂರಿಂದ ಬಂದು ಸುದ್ದಿ ಮಾಡಬೇಕು, ಬನ್ನೂರು ನಾಗರಾಜ್ ಅಂತ ಮೈಸೂರು ರಿಪೋರ್ಟ್ರು. ನಾನು ಅಲ್ಲಿಂದ ಬ ನೋಡಿ ಬೇಜಾರಾಯಿತು. ನಮ್ಮ ದೇಶನ ಈಗಲೇ ಬೇರೆ ಬೇರೆ ದೇಶದವರೆಲ್ಲ ಬಂದು ಅಲ್ಲಿ ಪ್ರವಾಸಿಗರಿಗೆ ಬಂದಾಗ ನಿಮ್ಮ ಯೋಗ್ಯತೆಗೆ ಒಂದು ಟಾಯ್ಲೆಟು ಕೂಡ ನೆಟ್ಟಿಗೆ ಇಲ್ಲ ಅಂದರೆ ನಿಮ್ಮ ಬಗ್ಗೆ ಇನ್ನೇನು ಬರಿಬೋದು ನಮ್ಮ ದೇಶದ ಬಗ್ಗೆ ಅವರು. ಒಂದು ಸ್ವಲ್ಪ ದೇಶ ಅಭಿಮಾನ ಇಟ್ಕೊಳ್ಳಿ, ದುಡ್ಡು ಮಾಡೋದು ಆಮೇಲೆ ಮಾಡಿ, ಆಯಿತಾ? ರಾಜಕೀಯ ಮಾಡೋದು ಆಮೇಲೆ ಮಾಡಿ. ಜನಪ್ರತಿನಿಧಿಗಳು ಮೊದಲು ಇಲ್ಲಿ ಹೋಗಿ ನೋಡಿ, ಇಲ್ಲಿ ಏನು ಅವ್ಯವಸ್ಥೆ ಇದೆ. ಇದೊಂದೇ ಕಡೆ ಅಲ್ಲ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿರುವಂಥ ವ್ಯವಸ್ಥೆ ಇದು. ಎಲ್ಲೆಲ್ಲಿ ಹಿಸ್ಟಾರಿಕಲ್ ಪ್ಲೇಸ್ಗಳಿದೆ ಅಲ್ಲೆಲ್ಲ ಕೂಡ ಇದೇ ಕತೆ. ಹಾಗಾಗಿ ಮೇಂಟೆನೆನ್ಸ್ ಮಾಡೋಕ್ಕಾಗಿಲ್ಲ ಅಂದಮೇಲೆ ಜವಾಬ್ದಾರಿ ತೊಗೊಂಬಿಡಿ, ಸಂಬಂಧಪಟ್ಟಂಥ ಪುರಸಭೆಯವರಾಗ್ಬೋದು, ಗ್ರಾಮ ಪಂಚಾಯತಿಯವರಾಗ್ಬೋದು. ಹಾಗಾಗಿ ಈ ಸುದ್ದಿ ಮಾಡ್ತಾಯಿದ್ದೀನಿ ನೋಡಿ. ಇದು ಕೇಂದ್ರ ಸರ್ಕಾರದ ಕೊಡುಗೆ, ಇದು ಫ್ರೀಯಾಗಿ ಕೊಟ್ಟಿರೋಂಥದ್ದು. ನೀವು ಹೆಂಗಾರ ರಾಜಕೀಯ ಮಾಡ್ಕೊಂಡು ಸಾಯಿರಿ, ಮೊದಲು ಇರೋಂಥ ಕೊಟ್ಟಿರೋದನ್ನ ನಮ್ಮ ಹಿಸ್ಟಾರಿಕಲ್ ಪ್ಲೇಸಲ್ಲಿರುವಂಥ ಬೇರೆ ಬೇರೆ ದೇಶದಿಂದ ಬರುವಂತಹ ಜನಗಳು ಬರ್ತಾರೆ. ನಮ್ಮ ಒಂದು ರಾಜ್ಯದಲ್ಲಿ, ದೇಶದಲ್ಲಿ ಅವರು ನಂಬರ್ ಒನ್ಗೆ ಹೋಗೋಕ್ಕೂ ಅಸಹ್ಯ ಪಡ್ತಾರೆ ಅಂದರೆ ಲೆಕ್ಕ ಹಾಕೊಳ್ಳಿ ನೀವು ಯಾವ ಥರ ಮೇಂಟೈನ್ ಮಾಡ್ತಾಯಿದ್ದೀರಾ ಅಂತ. ನಾಚಿಕೆ ಆಗ್ಬೇಕು ನಿಮಗೆ ಜನಪ್ರತಿನಿಧಿಗಳೇ ನಿಮಗೆ.